ಹೋಗೋಣಪ್ಪ ಟೀಸರ್ ನೋಡಿದಾಗಲೇ ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟಿದ್ರು ಏನೋ ಡಿಫ್ರೆಂಟ್ ಆಗಿದೆ ಡಿಫ್ರೆಂಟ್ ಟ್ರೈ ಮಾಡಿರುವಂತ ಕಂಟೆಂಟ್ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಈಗ ಟ್ರೈಲರ್ ನೋಡಿದ್ರೆ ಇನ್ನೂ ಅದ್ಭುತ ಅನ್ನಿಸ್ತದೆ ಏನು ಹೇಳ್ತೀರಾ ಸರ್ ಮನೆ ಫಿಲ್ಮು ನಮ್ಮಣ್ಣ ನಮ್ಮ ಅಕ್ಕನ ಮಗ ಚಿನ್ನು ಎತ್ಕೊಂಡು ಆಟಾಡ್ಸ್ತೀವಿ ಓಡಾಡಿಸಿದ್ವಿ ನಮ್ಮ ಮುದ್ದಾಗಿ ಬೆಳೆಸಿದ್ವಿ ಅಷ್ಟು ಮುದ್ದಾಗಿ ನೋಡ್ಕೊಂಡ್ ಬೆಳೆಸಿದ್ವಿ ಬೆಳಿತ ಬೆಳಿತ ನಮ್ಮ ಸ್ಕೂಲ್ ಇಂದ ಚೇಂಜ್ ಮಾಡುದು ನಮ್ಮಕ್ಕ ಓದ್ಲಿ ಹೆಂಗಾರ ಮಾಡ ಕಷ್ಟಪಟ್ಟು ಓದ್ಲಿ ಅಂತ ನಾನು ಪ್ರಯತ್ನ ಪಟ್ಟೆ ಹಾಗೆ ನಮ್ ಚಿನ್ನ ಓದ್ಬೇಕು ಅನ್ನೋ ಟೈಮ್ ಬಂದಾಗ ನನ್ ಮಗ ಓದ್ತಾ ಇಲ್ಲ ಅವನ್ ಆಕ್ಟ್ ಆಗ್ತಕ್ಕಂತೆ ಅಂತ ನಾನು ಹೇಳ್ದ ಅವ್ರಿಗೇನು ಇಷ್ಟನೋ ಅದನ್ನೇ ಬೆಳಸೋಣ ಹಾಗೆ ಬೆಳಸ ಮಕ್ಳಿಗೆ ಏನು ಇಷ್ಟನೆ ಬೆಳ್ದೆ ಫ್ಯೂಚರ್ ನೋಡ್ಕೋದ ಅಭಿಮಾನಿಗಳು ನೋಡ್ಕೊತಾರೆ ನಾವೇನು ಹೇಳಕ್ಕ ಬಿಟ್ಬಿಡು ಅಂತ ಹೇಳಿದೆ ನನಗೆ ಚಿನ್ನು ವಿಚಾರದಲ್ಲಿ ಬಹಳ ಇಷ್ಟವಾಗಿದ್ದ ಏನು ಅಂದ್ರೆ ಅವನ್ ಪ್ರಿಪೇರ್ ಆಗ್ಬಿಟ್ಟು ಬಂದ ಡ್ಯಾನ್ಸ್ ಕಲ್ತ್ಕೊಂಡ್ರು ಫೈಟ್ ಕಲ್ತ್ಕೊಂಡ್ರು ಡ್ರಾಮಾ ಕ್ಲಾಸಸ್ ಆಕ್ಟಿಂಗ್ ಕ್ಲಾಸಸ್ ಒಂದ್ ಪ್ರಿಪೇರ್ ಆಗಿ ಯಾವುದೇ ತರವಾದ ಒಂದು ಫ್ಯಾಮಿಲಿ ಮತ್ತೊಂದು ಮಗದೊಂದು ಅನ್ನೋದನ್ನ ತಲೆ ಇಟ್ಕೊಳ್ಳದೆ ಶ್ರದ್ಧೆಯಿಂದ ಬಹಳ ನಿಷ್ಠೆಯಿಂದ ಕೆಲಸ ಮಾಡಿ ಕಷ್ಟಪಟ್ಟು ತಿದ್ಕೊಂಡು ತಿಳ್ಕೊಂಡು ಬಂದಿದ್ದಾನೆ ಜೊತೆಗೆ ನಿರ್ದೇಶಕರಿಗೆ ಥ್ಯಾಂಕ್ಸ್ ಹೇಳಬೇಕು ನಿಮ್ಮ ಪಕ್ಕ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಹುಡುಗನಿಗೆ ಒಂದು ಅವಕಾಶ ಅಲ್ಲಿ ಇಂಟ್ರಿಡ್ಯೂಸ್ ಮಾಡಿದ್ದಿಕ್ಕೆ ನಮ್ಮ ಅಣ್ಣ ನಮ್ಮ ಅಣ್ಣನಂತೂ ಇಷ್ಟು ಮುದ್ದು ಮುದ್ದಾಗಿ ಇಷ್ಟು ಚೆನ್ನಾಗಿ ನೋಡಿ ನನಗೆ ಸ್ವಲ್ಪ ದಿನ ಬಹಳ ದಿನ ಆಗಿತ್ತು ಅಂತ ನಾನು ಅನ್ಕೋತೀನಿ ಆನೆಸ್ಟ್ಲಿ ಸ್ಪೀಕಿಂಗ್ ಐ ಲಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದಾನೆ ಆ ಕ್ಲೀನ್ ಶೇವ್ ಲುಕ್ ಅಲ್ಲಂತೂ ಅದೋ ಮತ್ತೆ ಟೆಂತ್ ಲೆವೆಂತ್ ಸ್ಟ್ಯಾಂಡರ್ಡ್ ಇದ್ದಂಗೆ ನೆನಪಾಯ್ತು ನನಗೆ ನಮ್ಮ ಅಣ್ಣ ಒಂದು ಕಾನ್ಸೆಪ್ಟ್ ಇದೆ ಏನೋ ವಿಷಯ ಇದೆ ಆ ಮೆಟಾವರ್ಸ್ ಅನ್ನೋದು ಯಾಕೋ ತುಂಬಾ ಇಟ್ಸ್ ಟೇಕಿಂಗ್ ಮೈ ಅಟೆನ್ಶನ್ ಅಂಡ್ ದರ್ ಲಾಡ್ ಆಫ್ ಥಿಂಗ್ಸ್ ಅನ್ಸ್ತಾ ಇದೆ ಪಿಕ್ಚರ್ ಅಲ್ಲಿ ಈ ತರ ಪಿಕ್ಚರ್ ಆದಷ್ಟು ಜನಗಳಿಗೆ ರೀಚ್ ಆಗ್ಬೇಕು ಅಭಿಮಾನಿಗಳು ನೋಡ್ಬೇಕು ಆಮೇಲೆ ಪ್ರತಿಯೊಬ್ಬರು ಈ ತರ ಒಂದು ಫಿಲ್ಮ್ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಈ ತರ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಅಂಡ್ ಎವ್ರಿಬೊಡಿ ಎಲ್ಲರಿಗೂ ತುಂಬಾ ಚೆನ್ನಾಗಿದೀರಾ ಅಮ್ಮ ನೀವು ಚೆನ್ನಾಗಿದೀರಾ ವಿನಿಯೋಗ ಚಿನ್ನೂಪಾಯ ಇರಲ್ಲ ಯಾರ್ ಯೋರ್ ನೇಮ್ ಅಲ್ಲಿ ಫಿಲ್ಮ್ ಅಲ್ಲಿ ಜೂಲಿ ಆ ನೀ ಜೂಲಿ ಆರ್ ಅಬಿ ಅಂಡ್ ರಾಮ್ ರಾಮ್ ಸಿ ಐ ವಾಚ್ ಸೊ ಹಾಗೆ ಎಲ್ರಿಗೂ ಒಳ್ಳೇದಾಗಲಿ ಚೆನ್ನಾಗಿದೆ ಐ ದಿನ್ ದ ಸಮಥಿಂಗ್ ನ್ಯೂ ಮೂವೀಸ್ ರೆಗ್ಯುಲರ್ ಮೂವೀಸ್ ತರ ಇಲ್ಲ ಚೆನ್ನಾಗಿದೆ ಎಲ್ಲರಿಗೂ ಒಳ್ಳೇದಾಗಲಿ ಅಂಡ್ ವಿಜಯರ್ ಆಗೋದ್ರೆ ಎಲ್ಲಿ அங்க மா கல்பட்டு வாட்சி ஃபோன் ஏன்னா ஒர்க் மாதாடா தும்பா சனசி ராகு